ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ನೀವು ಫೇಸ್ ಮಾಡ್ತಾರಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರುವಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಈ ದಿನ ಒಂದು ಇಂಟ್ರೆಸ್ಟಿಂಗ್ ವಿಚಾರನ ತಂದಿದ್ದೀನಿ. ಸೆವೆಂತ್ ಪೇ ಕಮಿಷನ್ನಲ್ಲಿ ನಿಮ್ಮ increment, time bond increment, promotion increment hike ಆಗಿರೋದ್ರ ಬಗ್ಗೆ ಮಾಹಿತಿ ತಂದಿದ್ದೀನಿ. ಸೆವೆಂತ್ ಪೇ ಕಮಿಷನ್ನಲ್ಲಿ ಸರ್ಕಾರಿ ನೌಕರರು ನಾವು ಕೇಳಿದಷ್ಟು ಇಂಕ್ರಿಮೆಂಟ್ ಹೈಕಿಗೆ ರೆಕಮೆಂಡೇಶನ್ ಮಾಡಿದಾರಾ, ಇದ್ರ ಬಗ್ಗೆ ವಿವರವಾದ ಮಾಹಿತಿನ ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿನ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ನಿಮ್ಮ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಎರಡು ವರ್ಷಗಳಿಂದ ಕುತೂಹಲದಿಂದ ಕಾಯ್ತಾ ಇದ್ದಂಥ ಸೆವೆಂತ್ ಪೇ ಕಮಿಷನ್ ರಿಪೋರ್ಟನ್ನು ಗೌರ್ಮೆಂಟಿಗೆ ಸಬ್ಮಿಟ್ ಆಗಿದೆ. ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದ ಅದು ಈಗ ಜಾರಿ ಆಗೋದು ಕಷ್ಟ ಆಗತ್ತೆ. ಈ ಸೆವೆಂತ್ ಪೇ ಕಮಿಷನ್ನಲ್ಲಿ ಸರ್ಕಾರಿ ನೌಕರರಿಗೆ yearly increment, promotion increment ಮತ್ತು ಟೈಮ್ ಬಾಂಡ್ ಇಂಕ್ರಿಮೆಂಟ್ಗಳು ಎಷ್ಟು ಹೆಚ್ಚಳ ಆಗತ್ತೆ, ನಾವು ಕೇಳ್ಕೊಂಡಿರೋದೆಷ್ಟು, ಅವ್ರು ಕೊಟ್ಟಿರೋದೆಷ್ಟು, ಸರ್ಕಾರಿ ನೌಕರರಿಗೆ ಸಿಹಿ ಸುದ್ದಿ ಇದೆಯಾ? ಈ ರಿಪೋರ್ಟ್ ರೆಕಮೆಂಡೇಶನ್ ಪ್ರಕಾರ ನಾವು ಈ ಹಿಂದೆ ಸರ್ಕಾರಿ ನೌಕರರಿಗೆ ಕನಿಷ್ಠ ಇಂಕ್ರಿಮೆಂಟು ಫೋರ್ ಹಂಡ್ರೆಡ್ ರುಪೀಸ್ ಇತ್ತು, ಗರಿಷ್ಠ ಇಂಕ್ರಿಮೆಂಟು ಮೂರು ಸಾವಿರದ ನೂರು ರೂಪಾಯಿವರೆಗೂ ಇತ್ತು. ಇದು ತುಂಬ ಕಡಿಮೆ ಆಯಿತು. ಸರ್ಕಾರಿ ನೌಕರರಿಗೆ ಇಂಕ್ರಿಮೆಂಟ್ಗಳನ್ನು ಹೆಚ್ಚಳ ಮಾಡಬೇಕು. ಸ್ಟಾರ್ಟಿಂಗ್ ಇಂಕ್ರಿಮೆಂಟು ಎಂಟುನೂರು ರೂಪಾಯಿ, ಗರಿಷ್ಠ ಇಂಕ್ರಿಮೆಂಟು ಸೆವೆನ್ ತೌಸಂಡ್ವರೆಗೂ ಹೈಕ್ ಮಾಡಬೇಕು ಅಂತ ಹೇಳಿ ಸೆವೆಂತ್ ಪೇ ಕಮಿಷನ್ನಲ್ಲಿ ನಾವು ಮನವಿಯನ್ನು ಸಲ್ಲಿಸಿದ್ದು. ಮನವಿಯನ್ನು ಸೆವೆಂತ್ ಪೇ ಕಮಿಷನ್ನು ರಿಸೀವ್ ಮಾಡಿತ್ತು. ಆದರೆ ಸೆವೆಂತ್ ಪೇ ಕಮಿಷನ್ನಲ್ಲಿ ರಿಪೋರ್ಟಲ್ಲಿ ಸ್ಟಾರ್ಟಿಂಗ್ ಇಂಕ್ರಿಮೆಂಟು ಆರುನೂರ ಐವತ್ತು ರೂಪಾಯಿ, ಗರಿಷ್ಠ ಇಂಕ್ರಿಮೆಂಟು ಐದು ಸಾವಿರ ರೂಪಾಯಿಗೆ ಹೆಚ್ಚಳ ಮಾಡಬೇಕು ಅಂತ ಆದೇಶ ಮಾಡಿದೆ. ಈ ಆದೇಶ ಒಂಥರ ಸ್ವಲ್ಪ ಖುಷಿಯಾದ ಸಂಗತಿ, ಸ್ವಲ್ಪ ಬೇಜಾರು ಸಂಗತಿ ಹೇಳ್ಬೋದು. ನಾವು ಕೇಳಿದಷ್ಟು ಕೊಟ್ಟಿಲ್ಲ, ಆದರೂ ಸ್ವಲ್ಪ ಕೊಟ್ಟಿದೆ. ಇದರಿಂದ ನಮಗೆ promotion increment, yearly increment ಮತ್ತು ಟೈಮ್ ಬಾಂಡ್ ಇಂಕ್ರಿಮೆಂಟ್ಗಳಲ್ಲಿ ಹೈಕ್ ಆಗತ್ತೆ. ಪ್ರತಿ ವರ್ಷದಂತೆ ನಮಗೆ ಸಂಬಳಗಳು ಇಂಕ್ರಿಮೆಂಟ್ಗಳು ಜಾಸ್ತಿ ಆಗ್ತಾ ಹೋದ ಹಾಗೆ ಬೇಸಿಕ್ಕು ಜಾಸ್ತಿ ಆಗುತ್ತೆ. ಬೇಸಿಕ್ಕಿಗೆ ತಕ್ಕಂತೆಯೇ ನಮ್ಮ ಸ್ಯಾಲ್ರಿಗಳು ಮತ್ತು ಅರಿಯರ್ಸ್ಗಳಿಗೆ ಇದು ಹೆಲ್ಪ್ ಆಗುತ್ತೆ. ಒಂದು ಪ್ರಮೋಷನ್ ತಗೊಂತಿದ್ದಂಗೆ ಆ ಸಮಯದಲ್ಲಿ ಏನು ಇಂಕ್ರಿಮೆಂಟ್ ಇತ್ತೋ ಆ ಇಂಕ್ರಿಮೆಂಟು ಜಾಸ್ತಿ ಇದ್ದಾಗ ನಮಗೆ ಯೂಸ್ ಆಗುತ್ತೆ. ಅದೇ ರೀತಿ ಸರ್ಕಾರ ಆದಷ್ಟು ಶೀಘ್ರದಲ್ಲಿ ಚುನಾವಣಾ ಆಯೋಗದ ಅನುಮತಿ ಪಡ್ಕೊಂಡು ಸರ್ಕಾರಿ ನೌಕರರ ಕಷ್ಟಕ್ಕೆ ಮರುಗಬೇಕು. Seventh pay commission ರಿಪೋರ್ಟಲ್ಲಿ twenty seven point five percent fitment ಕೊಡಿ ಅಂತ ಆದೇಶ ಮಾಡಿದರೂ ಕೂಡ ಸರ್ಕಾರ ಮನಸ್ಸು ಮಾಡಿ ಸರ್ಕಾರಿ ನೌಕರರು ಕೇಳಿರೋಂಥ ಫಾರ್ಟಿ ಪರ್ಸೆಂಟ್ ಫಿಟ್ಮೆಂಟನ್ನು ಕೊಡೋ ಹಾಗೆ ಗಮನ ಹರಿಸಿ ಫಾರ್ಟಿ ಪರ್ಸೆಂಟ್ ಫಿಟ್ಮೆಂಟನ್ನು ಕೊಡೋ ವ್ಯವಸ್ಥೆಯನ್ನು ಮಾಡಬೇಕು. ಅದ್ರ ಜೊತೆ ಸರ್ಕಾರಿ ನೌಕರರ ಬಹುಮುಖ್ಯ ಬೇಡಿಕೆ ಎನ್ ಪಿ ಎಸ್ ಅನ್ನು ಭೂತವನ್ನು ರದ್ದುಪಡಿಸಿ ಒ ಪಿ ಎಸ್ ಅನ್ನು ಜಾರಿ ಮಾಡಿ ಎಲ್ಲ ಸರ್ಕಾರಿ ನೌಕರರಿಗೆ ನಿಶ್ಚಿತ ಪಿಂಚಣಿ, ನಿವೃತ್ತಿಯ ನಂತರ ಉತ್ತಮವಾದ ಪಿಂಚಣಿ, ಉತ್ತಮ ಜೀವನಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದೇ ರೀತಿ ಕ್ಯಾಶ್ಲೆಸ್ ಟ್ರೀಟ್ಮೆಂಟ್, ನಗದು ರಹಿತ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಹಾಗೂ ಕುಟುಂಬ ವರ್ಗದವರಿಗೆ ವಿಸ್ತರಣೆ ಮಾಡಬೇಕು ಅಂತ ಸರ್ಕಾರದಲ್ಲಿ ಮನವಿ ಮಾಡ್ಕೊತೀನಿ. ಅದ್ರ ಜೊತೆಗೆ ಪ್ರತಿ ಸಾರಿ ಕೇಳಿದ ಹಾಗೆ ನಮಗೇನು ಬಾಕಿ ಇರುವಂಥ ಹದಿನೆಂಟು ತಿಂಗಳ ಡಿ ಎಯನ್ನು ಕೂಡ ಸರ್ಕಾರ ಮಂಜೂರು ಮಾಡಬೇಕು. ಸರ್ಕಾರಿ ನೌಕರರ ಮನವಿಯನ್ನು ಪರಿಗಣಿಸಿ ಸರ್ಕಾರಿ ನೌಕರರ ಬೆಲೆ ಏರಿಕೆ ಸಮಸ್ಯೆಯಿಂದ ಬಳಲುವ ವ್ಯವಸ್ಥೆಯಿಂದ ಹೊರಗೆ ತರಬೇಕು ಅಂತ ಕೇಳ್ಕೊಳ್ತೀನಿ. ಸ್ನೇಹಿತರೆ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿರ್ಬೋದು. ಇಷ್ಟ ಆಗಿಲ್ಲ ಅಂದರೆ ಏನಾದರೂ ಸಲಹೆ ಸೂಚನೆ ಕೊಡೋದಿದ್ರೆ ಕೊಡ್ಬೋದು. ಈ ಇಂಕ್ರಿಮೆಂಟ್ ಹೆಚ್ಚಳ ಎಷ್ಟಾಗ್ಬೋದು, ಎಷ್ಟಾಗಬೇಕಿತ್ತು ಅಂತ ನಿಮಗೆ ಏನಾದರೂ ಸಲಹೆ ಸೂಚನೆ ಇದ್ದರೆ ಕೊಡ್ಬೋದು. ಈ ಮಾಹಿತಿ ಇಷ್ಟ ಆಗಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಮಸ್ಯೆಗಳನ್ನು ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.